ಯಾಕಪ್ಪ ಮಾವ, ಹಾ ಯಾಕ ನನ್ನ ಬ್ಲ್ಯಾಕ್ ಫೇಲ್ ಮಾಡಾಕ್ ಕುಂತಿಯಲ್ಲ?
ಬ್ಲ್ಯಾಕ್ ಫೇಲ್ ಅಲ್ಲದೆ ಬ್ಲ್ಯಾಕ್ ಮೇಲ್.
ಯವ್ವ ರೇಣಕ, ನೀನು ಹತ್ತು ವರ್ಷ ಹಿಂದಾದಿಯಲ್ಲವ. ಬ್ಲ್ಯಾಕ್ ಮೇಲಿಗೆ ಬ್ಲ್ಯಾಕ್ ಫೇಲ್ ಅಂತಾರೀಗ, ಏನ ಹೊಸಾದು ಫ್ಯಾಷನ್ ಅದ.
ಊರು ಬಾಡೆ ಇವ ಕುಣ್ಯಾಕ ಬರ್ಲಿಕ್ರ ನೆಲ ಡೊಂಕ್ ಅಂದ್ರಂತ ಈ ಬಾಡ್ಯಾನ್ ನೋಡೇ ಮಾಡ್ಯಾರ. ಅದ ಸೈವ ಮುಕುಳರೆ ಕುಡ್ದತೆ ಹುಚ್ಚು ಬಾಡೆ. ಮತ್ತ ಅದಕ್ಕ ಹೆಂಡ್ರ ನಿಂತಿಲ್ಲಿ ಅವ್ನ ಕೈಯಾಗ ಬಿಟ್ಟು ಬಿಟ್ಟು ಹೋಗ್ಯಾವ.
ನಿನಗ ನಾನು ತೆಗ್ನಾಗ ಬಿದ್ದೇನಂತ ಹೇಳಿ ಯಾರು ಹೇಳಿದ್ರು ಅಷ್ಟೇ ನನಗೆ ಹೇಳ್ಬೇಕು ನೀನು.
ನೀನ ತೆಗ್ನಾಗ ಬಿದ್ದಿದ್ದ ಒಪ್ಕೋ. ಯಾರ್ ಹೇಳಿದ್ರು ಯಾವಾಗ ಹೇಳಿದ್ರು ಅಂತ ಎಲ್ಲ ನಿನಗ ಹೇಳ್ತಾನಂತ.
ಈ ಗೌಡನ್ ಏನ್ ತ್ಯಾಗಿ ಒಂದೀಟರ ಗೌಡ್ಶನಿ ಗತ್ತ. ಹಾ ನೀನ ನನ್ನ ಮಾನ ಮರ್ಯಾದೆ ತೆಗಿತಿಲ್ಲ ನೀನ, ತೆಗಿತಿ. ನಾನು ಕುಡಿಯಾಕತ್ತಿದ್ದು ಈಗ ಅಲ್ಲ, ಬಾಳ ವರ್ಷ ಆತ. ಏನ ನಿನ್ನ ಸಂಬಂಧ ಕುಡಿತೀನಿ ಅದು ಅಂತಾದ್ರಾಗ ನಾನು ಕುಡಿದ್ ನಿಷೇಧಾಗ ತೆಗ್ನ್ಯಾಗ ಬೀಳುದ? ಹಾಗ ನೀನ ನಿನ್ನ ಭ್ರಮೆ ಅದ.
ನಿಂದ ನಿಂದ ಹಳೆ ಚಾಳಿ ಬಿಡ್ಬೇಡ. ಮುಕ್ಕುರ್ಸಿ ನೆಲಕ್ಕ ಬಿದ್ರು ಮೀಸಿ ಮಣ್ಣಾಗಿಲ್ಲ ನಾವು ನೀನ. ನಿಂದ ಗುರ್ತಿಲ್ಲ ನನಗ.
ಇಲ್ ನೋಡ, ನೆಟ್ಟಗ ಗಾಡಿ ಹೊಡ್ಕೊಂಡು ಬಂದೇವಿ. ಯಾರ ನಮಗ ಆಗ್ಲಾರ್ದವ್ರು ಬಂದು ಜಗಳ ಹಚ್ಚಾಕ್ ಕುಂತಾರ್ಲಿ, ಅಂತರ ಮಾತು ನೆಂಬಬೇಡ ನೀನ. ಹೌದು ಬೇ ಲಕ್ಷ್ಮಕ್ಕ, ನೆಟ್ಟಗ ಬಂದೇವಿ ನಾವ, ಒಂದೀಟು ಸೊಟ್ಟು ಹೊಡೆದಿಲ್ಲ ಗಾಡಿ.
ಏ ಮೂರ್ ಹೆಂಡತಿ ಗಂಡ ಊರ್ ಮೂದೇವಿ. ಮೊದ್ಲ ನೀ ನೆಟ್ಟಗ ನಿಲ್ಲೋದ್ ಕಲ್ಕೋ, ಆಮೇಲೆ ಎಷ್ಟು ನೆಟ್ಟಗ ಬಂದಿ ಅಂತ ಹೇಳಿ ಹೇಳುವಂತಿ ನಮಗ.
ಮಾವ, ನಿನ್ ಹೆಂಡತಿಗೆ ಭಾಳ ಎಕ್ಸ್ಪೀರಿಯನ್ಸ್ ಇದ್ದಂಗ ಕಾಣಿಸ್ತತಿ. ಹೊಡಿಸಿ ಮಗನ, ಏನದು ಎಕ್ಸ್ಪೀರಿಯನ್ಸ್ ಅಂದ್ರ ಕುಡುಕರ್ನ ಕಂಡ್ ಹಿಡಿಯೋದ್ರಾಗ ಭಾರಿ ಎಕ್ಸ್ಪೀರಿಯನ್ಸ್ ಐತಿ ಲಕ್ಷ್ಮಕ್ಕಗ. ಇಲ್ಲಡ ಅಕ್ಕಿ ಮುಂದ ನಿಂದ್ ಯಾ ಆಟನೂ ನಡೆಯಂಗಿಲ್ಲ, ಸುಮ್ನ ಒಪ್ಕೋ ಬಿದ್ದು ಬಂದಿದ್ದ. ಅದ್ಯಾಕಾದಿತ್ತ? ಹಾ, ನಾ ಗಂಡ, ಇದು ನಮ್ಮಪ್ಪನ ಮನಿ, ನಮ್ಮಪ್ಪನ ಮನಿಗೆ ಆಕಿ ಬಂದಾಳ ಬಾಳೆ ಮಾಡಾಕ. ನಾ ಯಾಕ ಆಕಿಗೆ ತಗ್ಗಿ ಬಗ್ಗಿ ನಡಿಬೇಕ? ಆಕಿ ಬಗ್ಗಬೇಕ ನನಗ. ಹಿಂಗ ಊರ್ ದಿಮಾಕದ್ ಮಾತಾಡಿ ನಾನು ಮೂರ್ ಎಂಡ್ರನು ಬಿಟ್ಟು ಹೋದ್ರು ಮಾವ. ನೀನ ಇದ್ದಿದ್ದೊಂದು ಉಳಿಸ್ಕೋ ಉಳಿಸ್ಕೋ.
ಏನದ ಇಬ್ಬರದು ಗುಸುರು ಪುಸುರ ಇತ್ತಾಗ ಹೊಳ್ಳಿ ಮಾತಾಡಿಲ್ಲ.
ಲೇ ಲೇ, ಹಿಂಗ್ಯಾಕ ಮಾರಿ ಹಂಗ ಮಸಡಿ ಮಾಡ್ಕೊಂಡು ಎದುರಿಸ್ತಿಲ್ಲ ನನ್ನ?
ನಾ ಹೆದರ್ಸಿ ನಾನು, ನೀ ಹೆದರ್ಸಿ. ತೆಗ್ನಾಗ ಬಿದ್ದು ಏನಾಗಿಯೋ ಏನೋ ಅಂದ ಹೆದರಿ ಹಿಕ್ಕಿ ಹಾಕ ಕುಂತೇವಿ ಎಲ್ಲಾರು ಮನಿ ತುಂಬಾ ಮಂದಿ.
ಆ ಯಾಕೆ ಹೆದ್ರಾಕ್ ಹೋಗಿದ್ದಿ? ನಿನ್ನ ಗಂಡನ ಮೇಲೆ ನಿನಗೆ ನಂಬಿಕೆ ಇಲ್ಲನ?
ನಂಬಿಕೆ ಅದು ನಿನ್ನ ಮೇಲೆ. ಹಾಗ ನೀನ.
ಲಕ್ಷ್ಮಕ್ಕ, ಏ ಗೌಡಪ್ಪ ಮಾವ, ಹಂಗೇನು ಆಗಿಲ್ ಬಿಡು. ಯಾರ ನಿನಗ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಾರ?
ಏ ಭಾಡ್ಯ, ಮೊದ್ಲು ನೆಟ್ಟಗ ನಿಲ್ಲ ಮೂಳಿ ಏನ, ಆಮೇಲೆ ಹಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಆಗುವಂತಿ. ಏ ಊರ್ ಭಾಡ್ಯ ತಿರ್ಕ ಹೋಗ ಹಾಳಾಗಿ ನನ್ನ ಮಗನ್ನ ಎಲ್ಲ ಹಾಳು ಮಾಡಿಯ ನೀನ. ಅಂದಕ ಕುಂತಿಲ್ಲ ಭಾಡ್ಯ, ಮೂರ್ ಹೆಂಡ್ರು ಓಡಿಸಿ. ಹೌದಾ ಲಕ್ಷ್ಮಕ್ಕ, ಗೌಡ್ರದು ಏನ್ ತಪ್ಪಿಲ್ಲ, ಸುಮ್ ಕುಂದ್ರ. ಏನ ಎಲ್ಲ ಈ ತಿರ್ಕ ಬಾಡೆ ಅಂದ ನೋಡ ಇವ. ತಾ ಒಂದು ತಿರ್ಕೊಂಡು ತಿಂತಂದ್ರ ಮಂದಿನೂ ಅದ ದಾರಿಗೆ ಒಯ್ಯ ಭಾಡ್ಯ ಇವ. ಇವಂಗ ಬೇಷಂಗ ಮಕ ಹತ್ತ. ಹೌದ್ ನೋಡ್ರಿ, ಮತ್ತ ಗೌಡ್ರಂದ ಅಣ್ಣಂಗ ಈ ತಿರ್ಕಂದ ಅಣ್ಣಂದ ಹಾಳ್ ಮಾಡ್ಯಾರು.
ಆ ನಾವಲ್ಲಂದ್ರು ಇವನ ನನ್ನ ಕರ್ಕೊಂಡು ಹೋಗ್ಯಾನ.
Barley ಒಂದಿಟ್ಟು ತಿರ್ಕ ಒಬ್ನ ಹಾಕೇನಿ ಗಾಡಿ ಹೊಡ್ಯಾಕ ಒಟ್ಟು ಸಂಜೆ ಮುಂದ್ ಕಣ್ ಕಾಣಂಗಿಲ್ಲ ಅಂತ ಹೇಳಿ.
ಹೇ ತಿರ್ಕಪ್ಪ, ಏನ ಮನುಷ್ಯ ಅದಿಯ ನೀನ? ಅಲ್ಲಲ್ಲ, ನೋಡಿದ್ರ ನಿನ್ನ ಬಾಳೆ ಒಂದ್ ನೆಟ್ಟಗಿಲ್ಲ, ನೆಟ್ಟಗಿದ್ದರ ಬಾಳೆನ ಎದಕ್ ಸೊಟ್ಟ ಮಾಡ್ತಿದಿ? ಹಾ ನೀನ ಬಾಡೆ ನಿನಗ ತಣ್ಣಗ ಮನೆ ಹಿಡ್ದ ಕುಂದ್ರಾಕ ಅದ ಸೈವ. ಇಂಥ ಬಾಡ್ಯಾರ್ಗೆ ಕಲ್ಲು ತಗೊಂಡ ಬೇಷಂಗ ತಲಿ ತಲಿ ಹೊಡಿಬೇಕು ನೋಡು.
ಇದ ಚಲೋ ಅವಕಾಶ, ಈ ತಿರ್ಕನ್ನ ಕೆಟ್ಟ ಮಾಡಿ ನಾ ಚಲೋ ಆಗ್ಬಿಡ್ತಾನಿ. ಮತ್ತೇನ್ ಮಾಡ್ಲಿ, ಈ ಹಡ್ಸಿ ಮಗ್ಗಂತ್ರು ಹೆಂಡ್ರಿಲ್ಲ ಮನ್ಯಾಗ, ಹೇಳೋರಿಲ್ಲ ಕೇಳೋರಿಲ್ಲ, ರಾಜ ಇದ್ದಂಗ ಅದಾನ್ ಮಗ. ಒಂದಿಟ್ ಕೆಟ್ಟಾದ್ರ ಏನಕತಿ? ನನಗ್ ನೋಡಿದ್ರ ಇಷ್ಟು ಮಂದಿ ಹೇಳೋರು ಕೇಳೋರು ಅದಾರ. ಅದ್ರ ಬೇರೆ ಸಸ್ತ್ಯಾರ ಮುಂದ ಮಾನ ಮರ್ಯಾದೆ ತೆಗ್ಯಾಕು ಹೆಸಕೆಲ್ಲಿಕ್ಕಿ ನನ್ನ ಹೆಂಡತಿ. ಒಂದಿಟ ಈ ತಿರ್ಕಗ ಬೈದಂಗ ನಾಟಕ ಮಾಡ್ತೇನೆ, ಹಿಂದಾಗಡ್ಸೆ ಎಲ್ಲಾ ತಪ್ಪು ಇವನ್ ಮೇಲೆ ಹಾಕಿ ನಾ ಚಲೋ ಆಗ್ಬಿಡ್ತಾನೆ.
ನೊರಗರ್ ನಾಟದಂತ ಭಾಡೆ ಈಟಿದ್ದ ಇಷ್ಟುದ್ದ ಆಗಿ ಹಾ ಮೂರ್ ಹೆಂಡ್ರ ಮಾಡ್ಕೊಂಡು ಒಂದು ಪತ್ತೆ ಇಲ್ಲ. ಯಾರ್ಯಾರನ್ನ ಬೆನ್ನ ಹತ್ತಿ ಎಲ್ಲೆಲ್ಲಿ ಓಡಿ ಹೋಗಿ ಯಾ ಯಾ ಊರಾಗದಾರ ಏನ
ಏನಾರ ಯಾಕೆ ಅನ್ವಲ್ರಕ, ನಾ ಯಾಕೆ ಹೆದರ್ಲಿ? ಗೌಡಪ್ಪ ಮಾವ ಉಣಿಸಿ ಕಳಿಸ್ತೇನಂದಾನ, ಒಂದಿಟ್ಟು ಬೈತಾರ ಬೈಸ್ಕೊಂತಾನಿ, ಏನಿಲ್ಲ ಬರಬ್ಬರಿ ಹೊಡೆತುಂಬ ಉಂಡು ಹೋಗಿ ಮಕ್ಕೊಂತಾನಿ. ಬೈರಿ ಬೈರಿ, ಎಷ್ಟು ಬೈತೀರಿ ನನ್ನ ಬೆಂಬ್ಲಕ್ಕ. ಹ ಗೌಡಪ್ಪ ಮಾವ ಅದಾನ. ಕರೆ ಹೇಳ್ದಿ ಬೇ ಯವ್ವ, ನಾನು ಇವತ್ತ ಎಷ್ಟು ಹೇಳಿದೆ ಬ್ಯಾಡ್ಲಿ, ನನ್ನ ಸಸ್ತ್ಯಾರ ಇವತ್ತ ಊರ್ಲಿಂದ ಬರೋರದಾರ, ಮನ್ಯಾಗ ಇನ್ ಮೇಲೆ ಚಂದ ಅನ್ಸಂಗಿಲ್ಲ. ಅವಾಗ ಸ್ವಸ್ತ್ರ ಇದ್ದಿದ್ದಿಲ್ಲ, ಅವಾಗ ಸ್ವಸ್ತ್ಯಾರ ಇದ್ದಿದ್ದಿಲ್ಲ, ಏನ ಒಟ್ಟು ಚಟ ಮಾಡಿ ಒಟ್ಟು ದಾರಿ ಬಿಡ್ತಿದ್ದೆ. ಇನ್ ಮೇಲೆ ಹಂಗಾಗಂಗಿಲ್ಪ, ನಾ ಒಲ್ಲೆ ಅಂದ್ರ ಒಲ್ಲೆ ಅಂತ ಹೇಳಿ ಹತ್ತು ಬರೆ ಹೇಳಿದ್ನಿ ಬೇ ಯವ್ವ. ಅಂದ್ರು ಕೇಳಿಲ್ರಿ, ಏನ್ ಮಾಡ್ಲಿ, ಕಾಲ್ ಬಿದ್ದ. ಏ ಹಂಗ ಮಾಡ್ಬೇಡ ಮಾವ, ಒಂದಿಟ ಬಾ, ಒಂದು ಲಪಡ ಮಾಡ್ಕೊಂಡ್ಬಿಟ್ಟೇನಿ, ಅದಕ್ಕ ಒಂದಿಟ್ಟು ಬಗೆಹರಿಸ್ಬಾರ ಒಪ್ಪ, ನೀ ಇಲ್ಲಂದ್ರ ಮತ್ತೆ ನನ್ನ ಹಾಕೊಂಡು ಹೊಡಿತಾರಂದ. ಹಿಂಗಾಗಿ ಹೋದ್ನಿಲಿ, ಮತ್ತೇನು ಇಲ್ಲ. ಏಟ್ನೋ ಯಪ್ಪ ಗೌಡಪ್ಪ ಬದ್ನಿಗೂಟ ಇಟ್ಟ.
ಮೊದ್ಲ ಹೇಳ್ಬೇಕಿಲ್ಲ ನನಗಿದನ್ನ. ಹಾ ಸರಿ, ಇಲ್ಲಿ ತಗ ಬಾಯ್ ತಿರ್ಕ, ಏನಂತಿಲ್ಲ ನೀನು? ನಿನ್ನ ಬೇಬರ್ಸಿ ಮಸಡಿ ಅವನ. ಹಾ ನಿಂದೊಂದು ಹಾಳಟ್ಟಿ ಮಾಡ್ಕೊಂಡು ಜೀವನನ ಮಂದಿದು ಹಾಳು ಮಾಡಕ್ ನೋಡ್ತೀಯ. ಇಲ್ಲೋಡ, ಇನ್ನೊಮ್ಮೆ ನನ್ನ ಗಂಡನ್ನ ಎದಕ್ಕರ ಕರ್ಕೊಂಡು ಹೋಗು ಬೇಕಾರ ನೋಡ್ ನಿನ್ನ ಕುತ್ತಿಗೆ ಬೇರೆ, ನಿನ್ನ ಒಟ್ಟೊಳಗಿಂದ ದೇಹ ಬೇರೆ ಮಾಡ್ಲಿಲ್ಲ ಮತ್ತ ನಾನು ಲಕ್ಷ್ಮವನ ಅಲ್ಲ.
ಏ ಮಾವ, ನಿನಗಿದು ನ್ಯಾಯವೇ? ನ್ಯಾಯವೇ? ಎಲ್ಲಿ ನ್ಯಾಯ, ಎಲ್ಲಿ ನೀತಿ? ಹ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯುಸಂತ, ಅಂತಾದ್ರಾಗ ಹೆಂಡತಿಯಿಂದ ತಪ್ಪಿಸ್ಕೊಳಕ್ ಕುಂತೀನಿ ಅಂದ್ರ ಯಪ್ಪ ನಾ ಅಂತ್ರು ಬಾಯೇ ಬಿಡಂಗಿಲ್ಲ, ಸುಮ್ಮನೆ ಮೂಕ ವೀಕ್ಷಕನಾಕ್ಕೇನಿ. ಮನಸ್ನ್ಯಾಗ ಮಂಡಗಿ ತಿನ್ನಾಕತ್ತಿಯಲ್ಲ ಮಾವ, ತಿನ್ನ ತಿನ್ನ, ನನಗೂ ಒಂದು ಟೈಮ್ ಬರ್ತೈತಿ. ನೀನ ಕರ್ದಿದ್ದಕ್ಕ ನೀನು ಕೂಡ ನಾ ಬಂದೇನಿ. ಆ ಈಗ ನಾನ ನಿನ್ನ ಕರ್ಕೊಂಡೋಗೇನಂತ ಹೇಳಿ ಸುಳ್ಳು ಆಪಾದನೆ ನನ್ನ ಮೇಲೆ ಹೊರ್ಸಾಕ್ ಕುಂತಿಯಲ್ಲ. ಇರ್ಲಿ ಇರ್ಲಿ, ನಿನಗ ಒಮ್ಮೆ ಬರಬ್ಬರಿ ಇದ್ರದ್ದು ಶೇಡ ತೀರ್ಸ್ಕೊಲಿಲ್ಲ ನಾನು ಮೂರ್ ಹೆಂಡ್ರ ಓಡಿ ಹೋಗಿದ್ದ ತಿರ್ಕಪ್ಪನ ಅಲ್ಲ. ತಿರ್ಕಪ್ಪ, ಏನ ಚಲೋಗಳಿಗೆ ನನ್ನ ಹೆಂಡತಿಗೆ ಅರ್ಥ ಆತ ಏನ ನಿನ್ನ ಕತಂತ್ರ, ಇಲ್ಲಂದ್ರ ಇವತ್ತ ನಮ್ಮ ಮನ್ಯಾಗ ಜಗಳ ಮಾಡಿ ನಮ್ಮನಿ ನೆಮ್ಮದಿ ಹಾಳಾಕಿತ್ತ. ಏನ ಮತ್ಲೆ ನೀ ಇಲ್ಲಿಂದ ನಡಿ, ನೀ ಇಲ್ಲೇ ನಿಂತ್ರ ಇನ್ನು ಏನೇನ್ ಅವಾಂತರ ಮಾಡ್ತೀಯೋ ಏನೋ ದೇವರ ಬಲ್ಲ. ಅಲ್ಲ, ಆಗಲ್ ಹೊಂಟಂತವ್ನ ನಿಂದ್ರಲೇ ತಿರ್ಕ ಉಂಡ್ ಹೋಗುವಂತಿ ಅಂದ ನಿಂದ್ರಿಸ್ಕೊಂಡ ಈಗ ಬಲಿಕ ಬಕರ ಮಾಡ್ಯಾನ ನನ್ನ. ನಿನ್ನವನ ನಿನ್ನ ಗೌಡ, ಮಾಡ ಮಾಡ, ನಿನಗೈತಿ ಮುಂದ ಮಾರಿ ಹಬ್ಬ.
ಇವ್ರು ಮೂಳಿ ಸೊಕ್ಕ ನೋಡದ್ರದ ಸೊಕ್ಕ ಎಷ್ಟೈತಿ. ನಮ್ ಗೌಡಪ್ಪ ಅಂತವಲ್ಲ ಯವ್ವ, ನನಗ ಗುರ್ತೈತಿ. ಈ ತಿರುಕ್ ಬಾಡ್ಯಾನ ಅವನ್ನ ಹಾಳ್ ಮಾಡಕತ್ತಾನ. ಗೌಡಪ್ಪ, ಆ ಬಾಡ್ಯಾನ್ ಕೂಟ ನಿಮ್ಮ ಹೋಗಾಕ್ ಹೋಗ್ಬೇಡ ನೋಡು, ಹೇಳ್ತೇನಿ. ಯಪ್ಪ, ಚಲೋರ್ನ ಕೆಡ್ಸ ಮಂದಿ ಬಾಳ ಈಗ. ಇಲ್ಲ ನೋಡ, ಟೈಮ್ ಕಂಡಪಟ್ಟಿ ಆತ. ಹುಬ್ಬಳ್ಳಿಗೆ ಹೋದರೆ ಮಗ ಸೊಸಿ ಬರ ಹೊತ್ತಾಗೈತಿ. ಒಂದ್ ಅಳತಿ ಗೊಮ್ ಅಂತಿದಿ, ಹೋಗು ಸ್ವಚ್ಛ ಜಳಕ ಮಾಡಿ ಒಂದ್ ಲಪಾಟಿ ಅಂಗಿ ಹಾಕೊಂಡು ಕುಂದರು. ಏನ ಬಂದಾಗೊಟ್ಟು ಸೂಕ್ಷ್ಮ ಇರೋದು ಕಲಿ ಮನ್ಯಾಗ.
ಹ್ಞೂ ಹ್ಞೂ ಆತ್ ತಗೋ.
ಇಲ್ಲ ನೋಡ, ಇಂತಾರೆಲ್ಲರೂ ಮನಿ ಹಾ ಮಾಡೋರ್ದು ಸವಾಸ ಬಿಡ್ಬೇಕಾ ನೀನ? ಏನ ಮನಿ ಹಿಡಿದು ಕುಂದ್ರಬೇಕು ನೋಡ, ಹೇಳಿರ್ತೇನೆ ನಾನು ನಿನಗ್. ಮತ್ತೆ ಹಗಲೆಲ್ಲ ನಾ ಹೇಳಕ್ಕಾಗುದಿಲ್ಲ.
ಇಲ್ಲೋಪ, ಎದಕ್ ಬೇಕು ಸುಳ ಮಂದಿದು ಕೆಲಸ ಬಗೆಹರ್ಸಕ್ ಹೋಗುದು? ಒಂದಿಟ್ಟು ಕುಡಿ ಅಂತ ಜುಲ್ಮಿ ಮಾಡ್ತಾರ, ಕುಡಿಲಿಕ್ರ ಎಂತ ಹೆದರ್ತಿ ಅನ್ಲಿ ಅಂತ ಹೇಳಿ ನನಗ ಆಶಾಡ್ತಾರ. ಹಿಂಗಾಗಿ ಒಟ್ಟು ಕುಡ್ದಿರ್ತೇನೆ. ಸುಳ ಬಂದು ನಮ್ಮನೆ ಜಗಳ ಮಾಡೋದು ನಮ್ಮ ನೆಮ್ಮದಿ ನೆಮ್ಮದಿ ಹಾಳ. ಹ್ಮ್, ಇಲ್ಲಿ ತಗೋ, ನಾ ಇನ್ಯಾವ್ದು ಉಸಾಬರಿಗೆ ಹೋಗೋದೇ ಇಲ್ಲ.
ಹ್ಮ್ ಹ್ಮ್ ಆತಿನ್ನ ಹೋಗು, ಹೊತ್ತು ಹೊಂಟೈತಿ, ಮೈ ತಕೊಂಡ್ ಬಾ ಹೊರಗ. ಏನವ ಎಂತ ಹೆದರಿದ್ನಿಲ್ಲ ನಾನು, ಏನ ಆಗೇತಂತ ಮಾಡಿದ್ನಿ ಯವ್ವ ನಾನು. ಹ್ಞೂ ಲಕ್ಷ್ಮಕ್ಕ, ಆದ್ರೂ ಒಳ್ಳೆಯವ್ರನ್ನ ದೇವ್ರ ಕಾಯ್ತಾನ, ಸುಳ್ಳಲ್ಲದು. ಎಷ್ಟ್ ಎಂತ ಟೆನ್ಷನ್ ಆಗಿತ್ತ ಯವ್ವ ಆಗಲಿ. ಯವ್ವ ಸುಸೂತ್ರ ಬಂತವ ನನ್ನ ಮಗ, ಸಾಕ. ಲಕ್ಷ್ಮವ್ವ ಹೋಗ್ಯವ, ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚ. ಹ್ಮ್ ನಡಿವ ಮೀನಾಕ್ಷವ್ವ, ಬಂದ ದಾರಿಗೆ ಸುಂಕಿಲ್ಲ, ಖಾಲಿ ಪುಕ್ಷೇಟಿ ಏನ್ರ ಸಿಗ್ತೈತಂತ ಬಂದ್ವಿ, ಏನ್ ಸಿಕ್ತು? ಏನಿಲ್ಲ, ಟನ್ ಟನ್ ಗೋಪಾಲ. ನಡಿ ಹೋಗುನ್ ಮನಿಗೆ. ಏನಾರ ಯಾಕಾಗ್ಲಿ ಬಿಡ ಪರಕ್ಕ, ಗೌಡ್ರು ಚಂದಾಗೆ ಬಂದ್ರಿ ಇಲ್ಲಿ ಮನಿಗೆ, ಸಾಕ. ಲಕ್ಷ್ಮಕ್ಕ ಬರ್ತೇವೆ ತಗೋರ್ವಾ ಇನ್ ನಾವು. ಹ್ಞೂ ಆತ್ ತಗೋ ಮೀನಾಕ್ಷಿ, ಬರ್ತೇನವಾ ಲಕ್ಷ್ಮಕ್ಕ. ಲಕ್ಷ್ಮಕ್ಕ ನಾನು ಹೋಗ್ತೇನೆ, ಅಡಿಗೆ ಮಾಡ್ಬೇಕು. ನಮ್ದ ಕವಿ ಹೋಗ್ತೇನ್ರಿ. ಹ್ಮ್ ಆತ್ ತಗೋರಿ, ಹೋಗ್ ಬರ್ರಿ. ಲಕ್ಷ್ಮವ್ವ, ಆ ತಿರುಕ್ ಬಾಡ್ಯಾನ ಒಟ್ಟ ಮನಿ ಅಂತಲೇ ಹಾಯಿ ಕೊಡ್ಬೇಡ. ಏನ ಎತ್ತಿ ಯಾರಿಗ್ ಗೊತ್ತು ಒಳಗಿಂದ ನಿನ್ನ ಮಗನ ಅವನ್ನ ಹಾಳು ಮಾಡಾಕತ್ತಾನೋ ಏನ ಆವ ನಿನ್ನ ಮಗನ ಹಾಳು ಮಾಡಾಕತ್ತಾನೋ, ಕುಡ್ಕುರ್ ಸಂತಿ ತಿಳಿಯಂಗಿಲ್ಲ. ಆದ್ರೂ ನಮ್ ಗೌಡಪ್ಪ ಸವಾಸ್ ದೋಸ್ತಿಂದ ಕೆಟ್ಟನ್ಲಿ. ಯಾರ್ ನೋಡ್ಯಾರ ಇವನ್ ಸವಾಸ್ ದೋಸ್ತಿಂದ ಏಸ್ ಮಂದಿ ಕೆಟ್ಟಾರ ಅನ್ನೋದು? ಹಾ ಯವ್ವ ಗೊತ್ತು ಕತಿ. ಏನಾರ ಯಾಕಾಲ್ ಬಿಡು, ನೆಟ್ಟಗ ಮನಿಗ್ ಬಂದ ಮತ್ತೇನೈತಿ, ಸಾಕಷ್ಟ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತ್ರಿ. ಹಿಂಗಾಗಿ ಯಾವ್ದೋ ಒಂದು ವಿಡಿಯೋನು ಮಿಸ್ ಮಾಡ್ದಂಗ ನೋಡ್ರಿ, ಅಂದ್ರೆ ನಿಮ್ಗೆಲ್ಲಾ ಕತಿನೂ ಅರ್ಥ ಆಕೇತಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನಲ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಕೊಡ್ರಿ, ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ. ನಿನ್ನೆ ಬೇಜಾರ್ ಮಾಡ್ಕೊಂಡು ಒಂದ್ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಆ ವಿಡಿಯೋಕ ಬಹಳ ಮಂದಿ ನನಗ ಕಮೆಂಟ್ ಮಾಡಿರಿ. ಅದ್ರೊಳಗ ಲಕ್ಷ್ಮಕ್ಕ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳಿ ನನಗೆಲ್ಲರೂ ಧೈರ್ಯ ತುಂಬಿರಿ. ಅದಕ್ಕಾಗಿ ನಾನು ಎಂದೂ ನಿಮ್ಮ ಈ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಚಿರಋಣಿಯಾಗಿರ್ತೇನೆ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ ನಾನು. ಹಂಗೆ ಸ್ನೇಹಿತರೆ, ಸಾಯಂಕಾಲ ಒಂದು ಬೇರೆ ಕಥೆಯನ್ನು ಬರೆದಿಟ್ಟೇನಿ. ಸೊ ಅದು ಬಹಳ ಚಂದ ಐತಿ ಕತಿ. ಅದನ್ನ ನಾ ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಅನ್ಕೊಂಡೇನಿ. ಈ ವಾರದಾಗ ಹಾಕ್ತೇನೆ, ದಯಮಾಡಿ ಆ ವಿಡಿಯೋನು ಕೂಡ ಮಿಸ್ ಮಾಡ್ದೆ ನೋಡ್ರಿ ಅಂತೇಳಿ ತಮಗ ಕೇಳ್ಕೊತೇನೆ. ಲಕ್ಷ್ಮವ್ವ.
ಏ ಬೇ ಅತ್ತಿ, ಹೋಗ್ಲಿ ಪಾಪ, ಹೊಟ್ಯಾಗ ಕೂಳೈತೆ ಏನಿಲ್ಲ, ಹೋಗು ಮೈ ತಕೊಂಡ್ ಬಂದಂದ್ರ ಒಂದ್ ಎರಡು ರೊಟ್ಟಿ ಹಚ್ಕೊಡ ಯವ್ವ, ತಿನ್ಲಿ. ಇಂಥದೆಲ್ಲ ಗುರ್ತಕತ್ ನಿನಗೆ. ಒಂದಿಟೆ ಮಗಗ ಬೈದು ಬುದ್ಧಿ ಹೇಳ್ಬೇಕಿಲ್ಲ, ಕುಡಿಬೇಡಪ್ಪ ಇನ್ನು ಸಸ್ತಾರ ಬಂದಾರ ಅಂತ ಹೇಳಿ. ಅಯ್ಯ ಹುಚ್ಚಿ, ಹೇಳ್ದಂಗಿರ್ತಾನ ನಾನು ಹೇಳ್ತೇನ್ಲಿ. ಏ ಅಂತ ಅವನು ಒಮ್ಮೆ ಬಿಡೋದಾಗದಿಲ್ವೇ, ಒಟಾಟ ಒಟಾಟ ದಿನ ಒಟಾಟ ಬಿಡ್ತಾನೆ ಅಂತ ಹೇಳಿ. ಹ್ಮ್ ಒಟಾಟ ಒಟಾಟ ದಿನ ಬಿಡ್ತಾನಂತ. ಹ್ಮ್ ಬಿಟ್ಟಾಕ ಕರೆ ತಗೋ. ಅವ್ನ್ ರೊಟ್ಟಿ ಹಚ್ಚಿ ಕೊಟ್ಟು ಮೊದ್ಲು ಚಾ ಮಾಡ ಯವ್ವ. ನನಗ ಹತ್ತು ಹತ್ತು ತಲಿ ಒಂದ್ ನಮನಿ ಚಿಟಿ ಚಿಟಿ ಹೊಡ್ಯಾಕತ್ತತ್ಲೆ ಯವ್ವ, ನನಗೂ ಹಂಗಾಗೈತಿ. ತಡಿ, ಒಟ್ಟು ಸ್ಟ್ರಾಂಗ್ ಆಗಿ ಚಾ ಮಾಡೇ ಬಿಡ್ತಾನಿ. ಅವನು ರೊಟ್ಟಿ ತಿಂದು ಒಂದ್ ಕಪ್ ಚಾ ಕುಡಿಯವಲ್ನಾಕ. ಏ ಲಕ್ಷ್ಮವ್ವ, ಏನಾತೆ? ಬೆಲ್ಲ ಒಟ್ಟು ಮುಂದ್ ಮಾಡಿ ಮಾಡ್ಲಿ, ಅರ್ಸಪ್ಪಿ ಮಾಡ್ಬೇಡ, ಬಿಸ್ನೀರ್ ಮಾಡ್ದಂಗ. ಒಟ್ಟು ಬೆಲ್ಲ ಮುಂದಾತಂದ್ರ ಚಾದ ಚಟ ಹೊಕ್ಕತಿ. ಹ್ಮ್ ಹ್ಮ್ ಆತ್ ತಗೋ ಯವ್ವ, ಬೇಸಿ ಆತು. ಒಟ್ಟು ತಿರ್ಕಪ್ಪನ್ ಬೈದೆ, ಎಲ್ಲಾರು ತಿರ್ಕಪ್ಪನ್ ಬೈದು ಕಳ್ಸಿದ್ರು. ಇಲ್ಲಾರ ಗೌಡಪ್ಪನ್ ಕೂಟ ಬೇತಾನ್ ಕನ್ಯಾಯ ಮಾಡ್ತಿದ್ಲಿಕ್ಕಿ ಲಕ್ಷ್ಮವ್ವ. ಹಗರ ಇಲ್ಲ, ಕುಡಿಲಾರ್ದಾರ ಯಾರದಾರ ಜಗತ್ನ್ಯಾಗ? ಏನೋ ಒಂದಿಟ್ಟು ಹುಡುಗ ಕುಡಿಯೋದು ಕಲ್ತತಿ ಇತ್ತಿತ್ಲಾಗ ಈಕಿ ಕಾಟಕ್ಕ, ಮತ್ತೆ ಎದಕ್ಕೂ ಅಲ್ಲ. ಹುಡುಗಂದು ಜಗ್ಗ ಜನ್ಮ ತಿಂತಾಳ, ಹಗರ ಇಲ್ಲಿಕ್ಕಿ ಡುಮ್ಮಿ. ಹಿಂಗಾಗಿ ಹುಡುಗ ಕಲೀಲಾರ್ದು ತಲುಗು ಕಲ್ತು ಬಿಟ್ಟಾನ. ಏನ್ ಮಾಡೋದು, ವಯಸ್ಸಾಗಿಂದ ಕೇಳಿದ್ರು ಕೇಳಲಾರ್ದಂಗ, ನೋಡಿದ್ರು ನೋಡ್ಲಾರ್ದಂಗ, ಮಾತಾಡಿದ್ರು ಮಾತಾಡ್ಲಾರ್ದಂಗ ಇರ್ಬೇಕ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.